ನಮಸ್ತೆ ಎಲ್ಲರಿಗೂ. ಫಸ್ಟು ನಾನು ನನ್ನ ಚಾನೆಲ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ನನ್ನ ಚಾನೆಲ್ Keerthi Chethan in Kannada ಅಂತ ಹೇಳಿ. ನಾನು ಟೆರೆಸ್ ಗಾರ್ಡನ್ಗೆ ಸಂಬಂಧಪಟ್ಟಿರೋ ಹಾಗೆ ಟೆರೆಸ್ ಮೇಲೆ ಆರ್ಗ್ಯಾನಿಕ್ ಆಗಿ ಹೂವುಗಳನ್ನು, ತರಕಾರಿಗಳನ್ನು, ಹಣ್ಣುಗಳನ್ನು ಹಾಗೆ ಸೊಪ್ಪನ್ನು ಹೇಗೆ ಆರ್ಗ್ಯಾನಿಕ್ ಆಗಿ ಬೆಳೆಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಿಮಗೂ ಕೂಡ ಗಾರ್ಡನ್ಗೆ ರಿಲೇಟೆಡ್ ಇರ್ತಕ್ಕಂತಹ ವಿಷಯಗಳ ಇನ್ಫಾರ್ಮೇಷನ್ ತಲುಪತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗಾರ್ಡನ್ನ ಇಷ್ಟಪಡುವ ನಿಮ್ಮ ಸ್ನೇಹಿತರಿಗೆ ನೀವು ಈ ಥರ ಸೀಡ್ಸನ್ನು ಗಿಫ್ಟಾಗಿ ಕೊಡಬಹುದು, ಅಥವಾ ಗಾರ್ಡನ್ನ ಇಷ್ಟಪಡುವ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ತುಂಬ ಇನ್ಫಾರ್ಮೇಟಿವ್ ವಿಡಿಯೋ. ಫ್ರೆಂಡ್ಸ್, ನಾನು ನೋಡಿರೋ ಹಾಗೆ ಆಚೆ ನಾವು ಸೀಡ್ಸನ್ನು ತಗೊಳ್ಬೇಕು ಅಂತ ಅಂದರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಇರುತ್ತೆ. ಹತ್ತು ರೂಪಾಯಿಗೆ ನಾವು ಸೀಡ್ಸನ್ನು ತೊಗೊಂಡ್ರೆ, ನರ್ಸರಿನಲ್ಲೆಲ್ಲ ಈಗ ಸಿಗುತ್ತಲ್ಲ, ಹತ್ತು ರೂಪಾಯಿಗೆ ನಾವು ಸೀಡ್ಸನ್ನು ತಗೊಂಡ್ರೆ ಅದರಲ್ಲಿ ಒಂದು ನಾಲ್ಕರಿಂದ ಐದು ಸೀಡ್ಸ್ ಇತ್ರ ಇರುತ್ತೆ. ಹೆಚ್ಚು ಅಂತ ಅಂದರೆ ಒಂದು ಆರು ಸೀಡ್ಸ್ ಇರ್ಬೋದು. ನಾನಿಲ್ಲಿ ಎರಡು ರೂಪಾಯಿಗೆ ಸೀಡ್ಸನ್ನು ತರಿಸಿದ್ದೀನಿ. ಎಸ್, ಎರಡು ರೂಪಾಯಿಗೆ ಸೀಡ್ಸನ್ನು ತರಿಸಿದ್ದೀನಿ. ಅದು ಕೂಡ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ. ನಾನು ಯಾರ ಹತ್ರ ತರಿಸಿದ್ದೀನಿ, ಎಲ್ಲಿಂದ ಬಂತು, ಹೇಗೆ, ಎಲ್ಲ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. So welcome to Keerthi Chethan in Kannada. ನಾನು ಕೀರ್ತಿ ಚೇತನ್. ಈ seeds ಏನಿದೆ ಇದು ನಮ್ಮ ಥರ ಚಿಕ್ಕದಾಗಿ ಯಾರು Terrace garden ಮಾಡ್ತಾರೆ, ಪಾಟಲ್ಲಿ ಗ್ರೋ ಬ್ಯಾಗಲ್ಲಿ ಬೆಳೀತಾರೆ ಅವ್ರಿಗೆ ಅಷ್ಟೇ. ಫೀಲ್ಡಲ್ಲಿ ಹೊಲದಲ್ಲಿ ಎಲ್ಲ ದೊಡ್ಡದಾಗಿ ಬೆಳೀತಾರಲ್ಲ ಅವ್ರಿಗೆ ಇದು ಅಲ್ಲ. ಯಾಕಂದರೆ ಇದರಲ್ಲಿ ಒಂದು ಐದಾರು seeds ಇರುತ್ತೆ ಅಷ್ಟೇ. ದೊಡ್ಡ ದೊಡ್ಡ seeds ಏನು ಬರುತ್ತೆ, ಈ ಬೀನ್ಸು ಈ ಥರದ್ದೆಲ್ಲ ಒಂದು ಐದಾರು ಸೀಡ್ಸ್ಗಳಿದೆ. ಚಿಕ್ಕ ಚಿಕ್ಕ ಸೀಡ್ಸು ಬದನೆಕಾಯಿ, ಅಮರಾಂತುಸ್ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಸೀಡ್ಸ್ಗಳೇ ಇದ್ದಾವೆ. ಹತ್ತು ರೂಪಾಯಿಗೆ ಐದಾರು ಸೀಡ್ಸ್ ಸಿಗುತ್ತೆ. ಅದರಲ್ಲೇ ಇಲ್ಲಿ ಟೂ ರುಪೀಸ್ಗೆ ಐದಾರು ಸೀಡ್ಸ್ಗಳು ಸಿಗ್ತಾ ಇದೆ. ಅದ್ರ ಜೊತೆಗೆ ಸಣ್ಣ ಸಣ್ಣ ಸೀಡ್ಸ್ಗಳು ಜಾಸ್ತಿನೇ ಸಿಗ್ತಾ ಇದೆ. ಅಂದರೆ ಇದು ನನ್ನ ಪ್ರಕಾರ ತುಂಬಾ ವರ್ತ್. ಹಾಗಾಗಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ವಿಷಯನ ನಿಮಗೆ ಖಂಡಿತವಾಗ್ಲೂ ಇನ್ಫಾರ್ಮ್ ಮಾಡಲೇಬೇಕು. ಇದು ಯಾವುದೇ ರೀತಿಯ ಪ್ರಮೋಷ್ನಲ್ ವಿಡಿಯೋ ಅಲ್ಲ. ನಿಮಗೆ ನನ್ನ ವಿಡಿಯೋಗಳನ್ನು ಮುಂಚೆನೇ ನೋಡಿರೋರಾದರೆ ನಿಮಗೆ ಗೊತ್ತಿರುತ್ತೆ, ನಾನು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋಗಳನ್ನು ಮಾಡೋದಿಲ್ಲ. ಏನಿದ್ರೂ ಹಾನೆಸ್ಟ್ ಆಗಿರೋ ವಿಡಿಯೋಗಳನ್ನು ಮಾತ್ರ ಮಾಡ್ತೀನಿ. ಫಸ್ಟು ನಾನು ಬಳಸಿ ನನಗೆ ಚೆನ್ನಾಗಿದೆ ಅಂತ ಅನಿಸಿದ್ರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅನ್ನೋದು ಈ ಮುಂಚಿನ ನನ್ನ ವಿಡಿಯೋಗಳು ನೋಡಿರೋರಿಗೆ ಗೊತ್ತಿರುತ್ತೆ. ಹೊಸಬ್ರಾಗಿದ್ದರೆ ತಿಳಿಸ್ತಾ ಇದ್ದೀನಿ, ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ. ಟೂ ರುಪೀಸ್ಗೆ ಸೀಡ್ಸ್ ಸಿಗ್ತಾ ಇದೆ, ಚೆನ್ನಾಗಿದೆಯೋ ಇಲ್ವೋ ನೋಡೋಣ ಅಂತ ಹೇಳಿ ಫಸ್ಟು ನಾನು ತರಿಸಿದೆ. ತರಿಸ್ಬಿಟ್ಟು ಫಸ್ಟು ನನ್ನ ಗಾರ್ಡನಲ್ಲಿ ನಾನು ಟ್ರೈ ಮಾಡಿದೆ.
ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬಟಾಣಿ ಕಾಳು ಸೀಡ್ಸು. ಸೊ ಬಟಾಣಿ ಸೀಡ್ಸನ್ನು ಅವರು ಆಲ್ರೆಡಿ ಈ ಬೀಜೋಪಚಾರ ಅಂತ ಏನಂತಾರೆ ಅಂದರೆ ಫಂಗಸ್ ಏನು ಬರಬಾರ್ದು ಅಂತ ಹೇಳಿ ಫಂಗಿಸೈಡಲ್ಲಿ ಆಲ್ರೆಡಿ ಡಿಪ್ ಮಾಡಿದ್ದಾರೆ ಅದು. ಹಾಗಾಗಿ ಇದನ್ನು ನಾನು ಡೈರೆಕ್ಟಾಗಿ ನನ್ನ ಒಂದು ಪಾಟಲ್ಲಿ ಹಾಕ್ತಾ ಇದ್ದೀನಿ. ಇದು ಜರ್ಮಿನೇಷನ್ ರೇಟು ನಾನು ನೋಡಿರೋ ಹಾಗೆ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ. ನಾನು ಬೀಜ ಹಾಕುವಲ್ಲಿ ತನಕ ಕಾ ಬೀಜ ಹಾಕುವಲ್ಲಿಂದ ಹಿಡಿದು ಕಾಯಿ ಬಿಡುವಲ್ಲಿ ತನಕ ಟ್ರೈ ಮಾಡಿ ನೋಡಿದ್ದೀನಿ. ನೋಡಿ, ಇದು ಜರ್ಮಿನೇಟ್ ಆಗಿರುವಂತಹ ಬಟಾಣಿ ಗಿಡ, ಪೀಸ್ ಪ್ಲ್ಯಾಂಟ್ ಚೆನ್ನಾಗಿ ಜರ್ಮಿನೇಟ್ ಆಗ್ತಾ ಇದೆ. ಆ್ಯಂಡ್ ನೆಕ್ಸ್ಟು ನೋಡಿ, ಇದು ಅವರೆಕಾಯಿ, ಇದು ಕೂಡ ಚೆನ್ನಾಗಿ ಜರ್ಮಿನೇಟ್ ಆಗಿ ಸೀಡ್ಸು ಗ್ರೋ ಆಗಿ ಹೂ ಬಿಡ್ತಾ ಇದೆ. ಆ್ಯಂಡ್ ಹಾಗಲಕಾಯಿ ನೋಡಿ ಕಾಯಿ ಬಿಡ್ತಾ ಇದೆ. ಸೊ ಇದನ್ನೆಲ್ಲ ನೋಡಿ ಟ್ರೈ ಮಾಡಿದ ಮೇಲೆ ನನಗನ್ನಿಸ್ತು, ಎಸ್ ಇದನ್ನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ. ಯಾಕಂದರೆ ಇದು ತುಂಬ ಬೆನಿಫಿಟ್ ಇದೆ ಯಾರು Terrace garden ಮಾಡ್ತೀರಾ ನಿಮಗೆ. ಆ್ಯಂಡ್ ಫ್ರೆಂಡ್ಸ್, ನಂದೊಂದು ಸಜೆಷನ್ ಏನು ಅಂತ ಅಂದರೆ, ಆಚೆಯಿಂದ ಯಾವಾಗಲೂ ಸೀಡ್ಸ್ನ ಬೈ ಮಾಡುವ ರೀತಿ ಇರಬಾರ್ದು. ಸೀಡ್ಸ್ ಕಡಿಮೆ ಬಂದ್ರೂ ಪರವಾಗಿಲ್ಲ, ಒಂದು ಐದಾರು ಸೀಡ್ಸ್ ಬಂದ್ರೂ ಪರವಾಗಿಲ್ಲ. ಫಸ್ಟು ನಾವು ಸೀಡ್ಸನ್ನು ತಗೊಂಡು ನಂತರ ಯಾವುದು ಜರ್ಮಿನೇಟ್ ಆಗತ್ತಲ್ಲ ಪ್ಲ್ಯಾಂಟು ಜರ್ಮಿನೇಟ್ ಆಗಿ ಅದು ಮೊದಲು ಬಿಡುವ ಕಾಯಿ ತುಂಬ ಪವರ್ಫುಲ್ ಇರುತ್ತೆ. ಸೊ ಆ ಕಾಯಿಯನ್ನು ನೀವು ಮುಂದಿನ ನಿಮ್ಮ ಗಾರ್ಡನ್ಗೆ ಸೀಡ್ಸ್ ಆಗಿ ಬಿಟ್ಕೊಂಡಿರಿ. ಸ್ಟಾರ್ಟಿಂಗೇನೆ ನೀವು ಕಾಯಿ ಬಿಟ್ಟಿದ್ದನ್ನೆಲ್ಲ ಕುಯ್ಕೊಳ್ತಾ ಹೋಗಬೇಡಿ. ಗಿಡ ಜರ್ಮಿನೇಟ್ ಆಗಿ ಬಿಡುವ ಫಸ್ಟು ಕಾಯಿಯನ್ನು ನೆಕ್ಸ್ಟು ನಿಮ್ಮ ಸೀಡ್ಸ್ಗೋಸ್ಕರ ಅದನ್ನು ಬಿಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಪದೇ ಪದೇ ನಾವು ಸೀಡ್ಸನ್ನು ಪರ್ಚೇಸ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಕಡಿಮೆ ರೇಟಲ್ಲಿ ಒಂದು ಸರ್ತಿ ಸೀಡ್ಸನ್ನು ಪರ್ಚೇಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇಲ್ಲೇನು ನೋಡ್ತಾ ಇದ್ದೀರಾ, ಈ ಪಡವಲಕಾಯಿ, ಇದು ಮೊದಲು ಆ ಬಳ್ಳಿಯಲ್ಲಿ ಬಿಟ್ಟಿದಂತಹ ಕಾಯಿ. ಸೊ ನಾನು ಇದನ್ನು ಹಾಗೇನೆ ಬಿಟ್ಟಿರ್ತೀನಿ. ಯಾಕಂದರೆ ಯಾವುದೇ ಬಳ್ಳಿ ಯಾವುದೇ ತರಕಾರಿಗಳಲ್ಲಾಗ್ಲೂ ಮೊದಲು ಬಿಡುವಂತಹ ಕಾಯಿ ಏನಿದೆ ಅದು ತುಂಬ ಪವರ್ಫುಲ್ ಆಗಿರುತ್ತೆ. ಅದರಲ್ಲಿರುವಂತಹ ಸೀಡ್ಸು ಜರ್ಮಿನೇಷನ್ ರೇಟ್ ಏನಿದೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ತುಪ್ರಿಕಾಯಿ, ತುಪ್ಪದ ಹೀರೆಕಾಯಿ ಅಂತ ಕರೀತಾರಲ್ಲ ಅದು ಅದು ಎಲ್ಲದನ್ನು ಕೂಡ ಮೊದಲು ಬಿಡುವಂತಹ ಕಾಯಿಗಳನ್ನು ನಾನು ಸೀಡ್ಸಿಗೋಸ್ಕರ ಬಿಟ್ಟಿರ್ತೀನಿ. ಈ ಬೆಂಡೆಕಾಯಿಗಳೆಲ್ಲವನ್ನು ಸಹ ನಾನು ಸೀಡ್ಸಿಗೋಸ್ಕರ ಬಿಟ್ಟಿರ್ತೀನಿ. ಸೊ ಒಂದ್ಸರ್ತಿ ನಾವು ಸೀಡ್ಸ್ನ ತರಿಸ್ಕೊಂಡ್ರೆ ಅದರಿಂದ ಬರುವಂತಹ ಗಿಡದಲ್ಲಿ ಮೊದಲನೇ ಕಾಯಿಗಳು ಏನಿರುತ್ತೆ ಅದನ್ನೆಲ್ಲ ನೆಕ್ಸ್ಟು ಸೀಡ್ಸಿಗಂತ ಬಿಟ್ಕೊಳ್ಳಿ. ಆದ್ದರಿಂದ ನಾವು Terrace garden ಮಾಡುವವರು ಪದೇ ಪದೇ ಸೀಡ್ಸ್ನ ಪರ್ಚೇಸ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಈ ಟಿಪ್ಸ್ನ ಫಾಲೋ ಮಾಡ್ತೀರಾ, ನಿಮಗಿಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇದು ಒಟ್ಟು ಐವತ್ತು seeds ಇದೆ. ಸೊಪ್ಪು, ಬಳ್ಳಿಗಳಲ್ಲಿ ಬಿಡುವಂತಹ ತರಕಾರಿ, ಹಾಗೆ ಗಿಡದಲ್ಲಿ ಬಿಡುವಂತಹ ತರಕಾರಿ ಎಲ್ಲದ seeds ಇದೆ. ಒಟ್ಟು ಐವತ್ತು seeds ಇದೆ. ಐವತ್ತು ಸೀಡ್ಸಿಂದ ಸೇರಿ ನಾನು ಒಟ್ಟು ಎಂಬತ್ತೆಂಟು ರೂಪಾಯಿಯೋ ತೊಂಬತ್ತು ರೂಪಾಯಿನೇನೋ ಕೊಟ್ಟಿದ್ದೀನಿ.
ಎಕ್ಸಾಕ್ಟ್ಲಾಗಿ ಕೌಂಟ್ ಮಾಡಿದ್ರೆ ಟೂ ರುಪೀಸ್ ಕೂಡ ಬೀಳೋದಿಲ್ಲ, ಅದಕ್ಕಿಂತ ಕಡಿಮೆ ಬೀಳುತ್ತೆ. ಇಲ್ಲೇನು ತೋರಿಸ್ತಾ ಇದೀವಿ ಅದಿಷ್ಟು ಸೀಡ್ಸು ಕೂಡ ಇದರಲ್ಲಿ ಇದೆ. ಇದ್ರದ್ದು M R P five ninety nine rupees ಇದೆ, ಆದರೆ ನಾನು ಕೊಟ್ಟಿರೋದು ninety rupees or eighty eight rupees ಏನೋ, ಅರೌಂಡ್ ಹಂಡ್ರೆಡ್ ರುಪೀಸ್ ಒಳಗೇನೆ. ಸೊ ಆ ಪ್ರಕಾರದಲ್ಲಿ ಹೋದರೆ ಫಿಫ್ಟಿ ಸಿ ಸೀಡ್ಸ್ಗೆ ನಾನು ಕೊಟ್ಟಿರೋದು ಹಂಡ್ರೆಡ್ ರುಪೀಸ್ ಒಳಗಾಗಿರೋದ್ರಿಂದ ಸುಮಾರು ಎರಡು ರೂಪಾಯಿ ಒಳಗೇ ನಮಗೆ ಈ ಸೀಡ್ಸ್ಗಳು ಬರುತ್ತೆ. ಆ್ಯಂಡ್ ಈ ಸೀಡ್ಸು ನಮ್ಮ ಮನೆ ಬಾಗಿಲಿಗೆ ಬರುತ್ತೆ, ನಾವೆಲ್ಲೂ ಹೋಗಿ ಕೊಂಡ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ನಾನು ಈ ಸೀಡ್ಸನ್ನು meesho ಪರ್ಚೇಸ್ ಮಾಡಿದ್ದೀನಿ. ಸೀಡ್ಸ್ ಜರ್ಮಿನೇಷನ್ ರೇಟ್ ತುಂಬ ಚೆನ್ನಾಗಿದೆ. meeshoನ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಬೇಡಿ, ಯಾಕಂದರೆ ಜರ್ಮಿನೇಷನ್ ರೇಟ್ ತುಂಬಾ ಚೆನ್ನಾಗಿದೆ. ಸೀಡ್ಸ್ ಕೂಡ ಕ್ವಾಲಿಟಿ ಆಫ್ the seeds ಕೂಡ ತುಂಬಾ ಚೆನ್ನಾಗಿದೆ. ಎಸ್, ನಾನು ಇದಕ್ಕೆ ನೈಂಟಿ ರುಪೀಸ್ ಪೇ ಮಾಡಿದ್ದೀನಿ. ನಾನು ತರಿಸಿದಾಗ ಏಯ್ಟಿ ಏಯ್ಟ್ ರುಪೀಸ್ ಇತ್ತು, ಈಗ ಟೂ ರುಪೀಸ್ ಹೈಕ್ ಮಾಡಿದ್ದಾರೆ, ನೈಂಟಿ ರುಪೀಸ್ ಆಗಿದೆ. ಸೊ ಇಷ್ಟೆಲ್ಲ ಸೀಡ್ಸನ್ನು ನೈಂಟಿ ರುಪೀಸ್ಗೆ ನಮ್ಮ ಮನೆ ಬಾಗಿಲಿಗೆ ಆರಾಮಾಗಿ ತರಿಸ್ಕೊಳ್ಬಹುದು. ತುಂಬ ಖುಷಿಯಾಗಿದ್ದೇನು ಅಂತಂದರೆ, meeshoದಲ್ಲಿ ಹೇಗೋ ಏನೋ ಅಂದ್ಕೊಂಡಿದ್ದು ಜರ್ಮಿನೇಷನ್ ಯಾವಾಗ ಚೆನ್ನಾಗಾಗಿ ಕಾಯಿಗಳು ಚೆನ್ನಾಗಿ ಬಂತು, ಆಗ ತುಂಬ ಖುಷಿಯಾಯಿತು. ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಶೇರ್ ಮಾಡಿದೆ. ಗಾರ್ಡನ್ಗೆ ಸಂಬಂಧಪಟ್ಟ ಹಾಗೆ ಹಂಡ್ರೆಡ್ ರುಪೀಸ್ ಒಳಗೇ ಇನ್ನೂ ಕೆಲವೊಂದಿಷ್ಟು ಐಟಮ್ಗಳನ್ನು ನಾನು meeshoದಲ್ಲಿ ತರಿಸಿ ಅವುಗಳನ್ನು ಬಳಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಪ್ರಾಡಕ್ಟ್ನ ಅಂದರೆ ಈ ಸೀಡ್ಸ್ನ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅಥವಾ ನೀವು ನೇಮ್ ಈ ರೀತಿ ಕೊಟ್ಟರೂ ಸಹ meeshoದಲ್ಲಿ ಸರ್ಚ್ ಮಾಡಬಹುದು. Aero seeds fifty variety vegetable seeds ಅಂತ ಹೇಳಿ ಕೊಟ್ಟರೆ ನಿಮಗೆ ಬರುತ್ತೆ. ಇಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಕ್ಲಿಕ್ ಮಾಡಿಕೊಂಡು ಚೆಕ್ ಮಾಡಬಹುದು. ಓಕೆ, ಯಾವುದೇ ರೀತಿಯ ಗಾರ್ಡನ್ ವಿಡಿಯೋಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು.